ಕನ್ನಿ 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 ಕನ್ನಿ.
ಏನದು?
ಅದಲ್ಲ, ಮೊದಲೇ ಬಂದ ತಕ್ಷಣ ನಾನು ಬಿದ್ದಿದ್ದೆ ಕನ್ನಿಗೆ ಅಂತ, ನನ್ನ ಕನ್ನಿಗೆ. ಅದಕ್ಕೆ ಕನ್ನಿ ಬಿದ್ದ ಕನ್ನಿ ಬಿದ್ದ ಕನ್ನಿ.
ಕಣ್ಣಿಗೆ ಬೀಳುವುದಕ್ಕೆ ಇಷ್ಟು ವರ್ಷ ಬೇಕಾಯ್ತು ನೋಡು.
ಹಾ, ಅಲ್ಲ, ಆದ್ರೆ ಇಷ್ಟು ವರ್ಷ ಆದ್ರೂ ಸಿಕ್ಕಿಲ್ಲಲ್ಲ.
ಹೌದಾ? ನೀವು ಕರ್ಸ್ಕೊಂಡ್ರಲ್ಲ.
ಇರ್ಲಿ, ಅದೇ ತೊಂದರೆ ಇಲ್ಲ. ಅದಲ್ಲ ಮಾರ್ರೆ, ಇಷ್ಟೊತ್ತು ಎಲ್ಲಿ ಹೋಗಿದೆ ನೀನು?
ಅಲ್ಲ, ನಾನು ಆ ಕಡೆ ಕುಶ ಸಮೇತವನ್ನ ತರುವುದಕ್ಕೆ ಹೋದವ, ನಿಮ್ಮದೇನ ಒಂದೇ ಸಮನೆ ಬೊಬ್ಬೆ ಹಾಕ್ತಿದ್ದೀರಿ.
ಹಾ, ಹೌದು ಮಾರ್ರೆ, ನಂಗದೇ ಬೇಸರ ಮಾರಾಯ.
ಏನಾಯ್ತಾ?
ಈಗ ನಿಮ್ಗೆ ವಿಷಯ ಗೊತ್ತಿಲ್ಲ, ನಮ್ ಗುರುಗಳು ಒಂದು ಹೋದ್ರಲ್ಲ.
ಇಲ್ಲ, ಹೇಳಿಲ್ಲ. ಏ ಅಪಭ್ರಂಶು, ಏನ್ ಹೇಳುವುದು ನೀನು?
ಹಾ, ಗುರುಗಳು ಹೋದ್ರು.
ಎಲ್ಲಿಗೆ?
ಇದು ಕೆಳಮುಖ ಹೋದ್ರಪ್ಪ, ಎಲ್ಲಿ ಹೋದ್ರೆ ಕೆಳಮುಖ?
ಅದು ಹೇಳುವುದಲ್ವ ಮೊದಲು.
ಅದು ಎಲ್ಲ
ಪಾತಾಳಕ್ಕೆ ಹೋಗಿದ್ದಾರ, ಯಾಗ ಕಾರ್ಯ ಮಾಡುವುದಕ್ಕಾಗಿ ಹೋಗಿದ್ದಾರೆ.
ಹಾ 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 ಹಾ, ಯಾಗಕ್ಕೆ ಹೋದ್ರೆ ಕೆಳಮುಖ ಹೋದದ್ದೇ ಹೌದು, ಎಲ್ಲಿ ಹೋದ್ರು ಅಂತ ಗೊತ್ತಾಗ್ಲಿಲ್ಲ.
ಇದ್ದಾರೆ, ಗುರುಗಳು ಹೋಗಿದ್ದಾರೆ.
ಹೌದು, ಅವ್ರು ಹೋದ್ರಿಂದ ಒಳ್ಳೇದಾಯ್ತು.
ಏನಾಯ್ತಾ?
ಅಲ್ಲ, ಅವ್ರು ಹೋದದ್ದೇ ಹೋದದ್ದು. ನೀವು ಅಣ್ಣ ತಮ್ಮನ ಹೋದ, ಅಣ್ಣ ತಮ್ಮ ಭಯಂಕರ ಜೋರಿದ್ರಿ ಮಾರೇ ನೀನು.
ಏನ ಏನ್ ಮಾಡಿದ್ದೇವೆ ನಾವು?
ಆದ್ರೆ ಅವ್ರು ಹೋಗುವಾಗ ಏನ್ ಮಾಡಿ ಹೋದ್ರು ಅವರು?
ಏನ್ ಮಾಡಿ ಹೋಗಿದ್ದಾರೆ?
ಅವ್ರು ಹೋಗುವಾಗ ಏನ್ ಮಾಡಿ ಹೋದ್ರು ಅವರು?
ಹೊಣೆಗಾರಿಕೆಯನ್ನು ಕೊಟ್ಟು ಹೋಗಿದ್ದಾರೆ ನನ್ನ ಅಣ್ಣ ಕುಶನಿಗೆ.
ಯಾರಿಗೆ ಹೊಣೆಗಾರಿಕೆ ಕೊಟ್ಟಿದ್ದಾರೆ? ಹೌದಾ?
ಹಾ, ನನಗೆ.
ಅದು ಬಿಟ್ಟು ಯಾರು ಕೊಟ್ಟಿದ್ದಾರೆ? ಅದು ಬಿಟ್ಟರೆ ಯಾರಿಗೆ ಗೊತ್ತಾ?
ಯಾರಿಗೆ?
ಅದು ಬಿಟ್ಟರೆ ನನಗೆ ಹೊಣೆಗಾರಿಕೆ, ಇಲ್ಲಿ ಹೊಣೆಗಾರಿಕೆ.
ಏ ನಿನಗ್ ಬಿಟ್ಟ ಮೇಲೆ ನನಗೆ.
ನಿನಗೆ ಹೊಣೆಗಾರಿಕೆಯಾ?
ಹಾ,
ಅವನಿಗೆ ಹೊಣೆಗಾರಿಕೆ ಜೋರು ಉಂಟು ಹೋ.
ಆಗ
ಅದಕ್ಕೆ ನಾ ಈಗ ಬರುವಾಗ ಎಬ್ಸ್ಕೊಂಡ್ ಬಂದೆ, ಬಾ ಮಾರಾಯ ಅಲ್ಲಿ ಹೋಗ್ಬೇಕು ಬಾ ಅಂತ ಎಬ್ಸ್ಕೊಂಡ್ ಬಂದೆ ನಾನು.
ಇಬ್ರು ಹೊಣೆಗಾರಿಕೆ ಇದ್ರೆ
ಅವನು ಹೋದ್ರು ಗೊತ್ತಾಗುದಿಲ್ಲ ಅಂದ್ರೆ ಎಷ್ಟು ಹೊಣೆಗಾರಿಕೆ ಇರ್ಬೋದು ಅಂತ.
ಅಯ್ಯಯ್ಯೋ, ಆ ಮುಖ ನೋಡ್ತಾ ಇದ್ರೆ
ಹೌದಾ?
ಎಂತದ?
ನಿಜವಾಗಿ ನಮ್ಗೆ ಸಂತೋಷ ಆಗೋದು. ಹೌದಾ?
ಸತ್ಯ ಎಬ್ಸ್ಕೊ ಬಂದವರಿಗೆ.
ಹೌದಾ?
ಹೌದೌದು.
ಅಲ್ಲ, ಅವನೇ ನಿನ್ನೆ ಎಬ್ಸಿದ್ದ, ನೀ ಅವನೇ ಎಬ್ಸಿದ್ದ?
ಯಾರು ಮೇಲೆ ಮಾತಾಡ್ಬಲ್ಲ, ಹಾಗೆಲ್ಲ ಏನಿಲ್ಲ.
ಅಲ್ಲ ಅಲ್ಲ, ಈಗ ನನ್ನನ್ನು ಕರೆಯುವುದಕ್ಕೆ ಕಾರಣ ಏನು?
ಅದಲ್ಲ, ಈ ನಿಮ್ಮ ಗುರುಗಳಿದ್ದಾರಲ್ಲ, ಗುರುಗಳು ನಮ್ಮನ್ನು ನೋಡಿದಾಗ ಭೇದಿ ಭಾವ ಮಾಡುವುದವರು.
ಹ್ಮ್ ಹಾ, ನಿಮ್ಮನ್ನು ನೋಡಿದ್ರೆ ಅದೇ ಪ್ರಾರಂಭ ಆಗೋದು ಬಿಟ್ರೆ ಮತ್ಯಾವುದು ಆಗುದಿಲ್ವಾ?
ಹೌದಲ್ವಾ, ಭೇದಿ ಭಾವ.
ಭೇದ ಭಾವ.
ಹೌದೌದು.
ಹಾ,
ನಮ್ಮನ್ನು ಕರೆದಾಗ ಇವತ್ತು ಏನು ಕಲೀರಿ ನೀನು ಹಾಗಾದ್ರೆ ನಾವು ಎದುರು ಬಂದು ಸಾಕು, ನಮ್ಮ ಬಾಯಿಗೆ ಒಂದೊಂದು ಬೈಯುದು. ನೀವು ಹಾಗಲ್ಲ, ಹಿಂಗೆ ಎದುರುಗಡೆ ಹೋಗ್ತಿದ್ರಿ, ಇಲ್ಲಿ ಬಾರಪ್ಪ ಅಂತ ಕರೆಯುವುದು.
ಹೌದೌದು, ಅಷ್ಟು ಪ್ರೀತಿ ಮಾಡ್ತಾರೆ ನಮ್ಮನ್ನ.
ನಮ್ಮ ಹತ್ರ ಹೇಗಿದೆ ಅಂದ್ರೆ ನಾವು ಅಂದ್ರೆ ಅಷ್ಟು ಕನಿಷ್ಠ ಅವ್ರಿಗೆ.
ಅಲ್ಲ ಅಲ್ಲ, ಯಾಕೆ ಗುರುಗಳು ಹೇಳಿಕೊಟ್ಟಿರುವಂತಹ ಪಾಠವನ್ನ ಆ ಕ್ಷಣದಲ್ಲೇ ನಾವು ಕಲಿತೇವೆ.
ಹಾ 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 ಹಾ.
ನಿಮ್ದು ಹಾಗಲ್ಲ, ಎಷ್ಟು ತಿಂಗಳು ಬೇಕು ಹೇಳಲಿಕ್ಕೆ ಆಗುದಿಲ್ಲ.
ಅಲ್ಲ, ಈ ಗುರುಗಳು ನಿಮ್ಮನ್ನ ಬುದ್ಧಿವಂತರು ಎನ್ನುವುದಾಗಿ ಕರೀತಾ ಇದ್ದಾರೆ.
ಹಾ, ಹೇಳುವುದೌದು,
ಅಂದ್ರೆ ನಮ್ಮನ್ನೇ ಹೆದ್ರ ಸ್ಥಾನಕ್ಕೆ ಸೇರಿಸಿದ್ದಾರೆ.
ಹಾಗಂತ ನಾನು ಬಾಯಿ ಬಿಟ್ಟು ಹೇಳುವುದಿಲ್ಲ.
ಅಂದ್ರೆ ಬಾಯಿ ಬಿಟ್ಟು ಹೇಳುವುದಿಲ್ಲ, ನಾವು ಹೆದ್ರೆ ಅಂತ ಹೇಳುವುದಾ?
ಅಪ್ಪ, ನನ್ನ ಮಿತ್ರರಲ್ವ ನೀವೆಲ್ಲ?
ಓ, ಜೋರ್ ಮಾತಾಡ್ತಿರೋ ನೀನು. ಅದಲ್ಲ ಮಾರಾಯ, ನೀನು ಬುದ್ಧಿವಂತನೇ ಹೌದಂತಾದ್ರೆ ಇವತ್ತು ನಾನು ಒಂದು ಎರಡು ಮೂರು ಪ್ರಶ್ನೆ ಕೇಳ್ತೇನೆ.
ಹಾ ಹಾ, ಕೇಳು ಕೇಳು, ಬಿಡ್ಬೇಡ. ಇವತ್ತು ಪ್ರಶ್ನೆ ಬೇಕೇ?
ಒಂದು ಎರಡು ಮೂರು ಪ್ರಶ್ನೆ ಕೇಳ್ತೇನೆ, ಆ ಪ್ರಶ್ನೆಗೆ ಉತ್ತರ ಕೊಡ್ಬೇಕು.
ಕೇಳು. ಹಾ ಸರಿ, ಹಾ ಹಾ ಖಂಡಿತವಾಗಿ ಕೊಡ್ತೇನೆ.
ಗೊತ್ತಿಲ್ಲ? ಗೊತ್ತೇ ಅಲ್ವಾ? ಒಂದು ಪುಸ್ತಕತಿ ವಿಮಾನ, ಒಂದು ಪುಸ್ತಕತಿ ವಿಮಾನ,
ಅದೇ ಒಂದು ಸ್ವಲ್ಪವೂ ಕೊಡ್ಲಿಲ್ವಾ? ಹಾಗೆ ಯಾರು ದಾನ ಮಾಡಿದ್ರಾ?
ಇದು ಪುಸ್ತಕತಿ ವಿಮಾನ ಹೌದಲ್ವಾ?
ಪುಷ್ಪಕ ವಿಮಾನ ಮಾರಾಯ.
ಹಾ, ಪುಷ್ಪಕ ವಿಮಾನ.
ಹಾ,
ಅದರಲ್ಲಿ 100 ಇತ್ತಿಗೆ ತುಂಬಿಕೊಂಡು ಹೋಗ್ತಾ ಇದ್ದಾರೆ.
100.
ಹೌದು, ಒಂದು ಇತ್ತಿಗೆ ಬಿದ್ದು ಹೋಗ್ತದೆ.
ಹಾ ಹಾ, 100ರಲ್ಲಿ ಒಂದು ಹೋದ್ರೆ 99 ಉಳೀತು.
ಎಷ್ಟು ಉಳಿತು? ಮಾರ, ಎಷ್ಟು ಸರಿಯಾಗಿ ಉತ್ತರ ಕೊಟ್ಟೆ ಮಾರಾಯ.
ಹೇಗೆ?
ಸರಿಯಾದಂತ ಉತ್ತರ.
ಹಾ,
ಎರಡು ಆನೆ ಇರ್ತದೆ, 5 ಆನೆ.
2 ಆನೆ.
ಹೌದೌದು, ಕಬ್ಬಿನ ತೋಟಕ್ಕೆ ಹೋಗ್ತದೆ.
ಹಾ, ಕಬ್ಬಿನ ತೋಟಕ್ಕೆ.
ಒಂದು ಆನೆ ಕಬ್ಬನ್ನು ತಿನ್ನುತ್ತದೆ, ಇನ್ನೊಂದು ಆನೆ ಕಬ್ಬನ್ನು ತಿನ್ನುವುದಿಲ್ಲ.
ಹಾ,
ಯಾಕೆ?
ಅಯ್ಯೋ, ಇದಕ್ಕೆ ಉತ್ತರ ಗೊತ್ತಿಲ್ವ ನಿನಗೆ?
ನಿಂಗೆ ಗೊತ್ತು ಅಂತ ಹೇಳು.
ಆ ಇನ್ನೊಂದು ಆನೆ ಕಬ್ಬನ್ನ ತಿನ್ನುವುದಿಲ್ಲ ಯಾಕೆ?
ಹಾ
ಅದು ಮೊದಲೇ ತಿಂದಿರ್ತದೆ, ಅದ್ರ ಹೊಟ್ಟೆ ತುಂಬಿರ್ತದೆ.
ಹೌದು, ಈಗ ನೀ ಕತ್ತಿಸ್ಕೊಂಡು ಬಂದಿಯಲ್ಲ, ಅದಕ್ಕೂ ಹಂಗೆ ಅಂತ ತಿಳ್ಕೊಂಡಿ ನೀನು.
ಅದೆಲ್ಲ ಹೇಳ್ಬೇಕೇನ?
ಅದಲ್ಲ, ಒಂದು ಆನೆ ಕಬ್ಬನ್ನು ತಿನ್ನುವುದಿಲ್ಲ ಯಾಕೆ?
ಹಾ, ಯಾಕೆ?
ಅದಕ್ಕೆ ಸಕ್ಕರೆ ಕಾಯಿಲೆ ಉಂಟು, ಅದಕ್ಕೆ ತಿನ್ನುವುದಿಲ್ಲ.
ಆನೆಗೂ ಮಿತ್ರ, ಆನೆಗಲ್ಲ ಎಲ್ಲರಿಗೂ ಕಾಯಿಲೆ ಬರುವುದೇ.
ಹಾ ಹಾ ಹಾ, ಮತ್ತೆ ಒಂದು ಬಾವಿಯಲ್ಲಿ 10 ಮೀನು ಇರ್ತದೆ.
ಆಯ್ತಾ? ಹ್ಮ್ ಹ್ಮ್
10, ಒಂದು ಮೀನು ಸತ್ತು ಹೋಗ್ತದೆ.
ಹಾ, 10ರಲ್ಲಿ ಒಂದು ಹೋದ್ರೆ 9 ಉಳಿತದೆ.
ಎಷ್ಟು ಮೀನು ಉಳಿತದೆ? ಸುಳ್ಳು.
ಹಾ, ಸುಳ್ಳಲ್ಲ, ಸರಿ ಆಗ್ಲಿಲ್ವಾ?
ಇಲ್ಲ, ಉತ್ತರ ಸರಿ ಇಲ್ಲ. ಇಲ್ಲ,
ಏ, ಹಾಗೆಲ್ಲ ಲೆಕ್ಕಾಚಾರದಲ್ಲಿ ತಪ್ಪುವನೇ ಅಲ್ಲ ನಾನು.
10 ಮೀನು ಉಳ್ತದೆ.
ಹೇಗೆ 10 ಉಳಿತದ?
ಸತ್ತೋದ್ ಮೀನು ತೆಗ್ಲಿಕ್ಕೆ ನಿಮ್ಮ ಅಜ್ಜ ಹೋಗಿದ್ ನಾನು ಅಲ್ಲೇ ಉಂಟದು.
ಬಹಳ ಬುದ್ಧಿವಂತ.
ಹಾ, ನೋಡು, ಮತ್ತು ಕೊನೆಯ ಪ್ರಶ್ನೆ.
ಹ್ಮ್. ಹಾ, ಕೊನೆಯ ಪ್ರಶ್ನೆ. ಹಾ ಹಾ, ಒಂದು ಹೆಂಗಸು.
ಹೌದು, ಒಂದು ಹೆಂಗಸು, ಹೆಂಗಸು, ಹೌದೌದು, ಒಂದು ಹೊಲೆ ಇರ್ತದೆ, ಹೊಲೆ ಹೊಲೆ ಹೊಲೆ.
ಹಾ, ಹೊಳೆ.
ಹಾ ಹಾ ಹಾ, ಆ ಹೊಲೆಯನ್ನ ದಾಟಿ ಆಚೆಗೆ ಹೋಗ್ತಾಳೆ.
ಹಾ ಹಾ, ಹೋಗ್ತದೆ,
ಆಚೆ ಹೋದ್ಮೇಲೆ ಆ ಹೆಂಗಸು ಸತ್ತು ಹೋಗ್ತಾಳೆ.
ಸುತ್ತೋಗ್ತಾಳ.
ಹಾ, ಹೊಲೆ ದಾಟಿ ಆಚೆಗೆ ಹೋದ್ಮೇಲೆ ಸತ್ತು ಹೋಗ್ತಾಳೆ. ಯಾಕೆ ಆಯ್ತಾಳೆ?
ಬಹುಶಃ ಹೃದಯಘಾತ ಆಯ್ತು, ಬಹುಶಃ ಹೃದಯಘಾತ ಅದಲ್ವಾ?
ಎಂತದ? ಅಲ್ಲ, ತಪ್ಪು ಉತ್ತರ. ಹ್ಮ್ ಹ್ಮ್ ನೀರು ತುಂಬ್ಕೊಂಡಿತ್ತು ಮತ್ತೆ ಹೊಲಿಲಿ, ಬರೀ ಹೊಲೆಯಲ್ಲ ಅದು.
ಹಾ, ಹೀಗೆ ಹೊಳೆಯಲ್ಲಿ ನೀರಿತ್ತ ಇಲ್ವಾ?
ಹಾ ಹಾ ಹಾ, ಅಲ್ಲ ತಿನ್ಬಹುದಿತ್ತಲ್ಲ ಅದು.
ಆ ಹೊಳೆಯಲ್ಲಿ ಮೊಸಳೆಗಳು ಇದ್ವು. ಆ ಮೊಸಳೆಗಳೇ ಬಹುಶಃ ಅದನ್ನ ಆ ಹೆಂಗಸನ್ನ
ಹಾಗಾಗ್ಲಿ ಅವಳಿಗೆ ಏನೂ ಆಗ್ಲಿಲ್ಲ.
ಏನು
ಹೊಲೆ ದದ ದಾಟಿದ ಮೇಲೆ ಸತ್ತು ಹೋಗುವುದು.
ಒಮ್ಮಿಂದ ಒಮ್ಮೆಲೆ ಸತ್ತೋದ್ಲು.
ಹೌದು, ನಿಂಗೆ ವಿಷಯ ಗೊತ್ತಿಲ್ವಾ?
ಹೇಗ?
ನಾನು ಆಗ ಹೇಳಿಲ್ವೇನೋ, ಒಂದು ಪುಷ್ಪಕ ವಿಮಾನದಲ್ಲಿ, ಹೌದೌದು, 100 ಇತ್ತಿಗೆ ತುಂಬ್ಕೊಂಡು ಹೋಗ್ತಾ ಇದ್ದಾರೆ, ಒಂದು ಇತ್ತಿಗೆ ಕೆಳಗೆ ಬೀಳ್ತದೆ ಅಂತ ಹೇಳಿಲ್ವಾ?
ಹಾ, ಪುಷ್ಪಕ. ಹಾ, 99 ಲೆಕ್ಕ.
ಹೌದು, ಆ ಇತ್ತಿಗೆ ಅವಳು ತಲೆ ಮೇಲೆ ಬಿತ್ತು, ಅವಳು ಸತ್ತು ಹೋದ್ಲು.
ಅಣ್ಣ, ನಿಜವಾಗಿ ವಾಲ್ಮೀಕಿ ಮಹರ್ಷಿಗಳು ನಿನ್ನ ಶಿಷ್ಯತ್ವವನ್ನು ಪಡಿಬೇಕು.
ಅದಕ್ಕೆ ನನ್ನ ಹತ್ರ ಬರುವುದಿಲ್ಲ ಅಲ್ಲ ಅವರು.
ಯಾರು ಬರುವುದಿಲ್ಲಲ್ಲ.
ಅದಕ್ಕೆ ಹೌದಾ?
ಹೀಗೆ ಮಾಡು.
ಈಗ ನಿನ್ನಲ್ಲಿ ಒಂದು ಪ್ರಶ್ನೆ ಕೇಳ್ತೇನೆ.
ಮತ್ತೊಂದು ಪ್ರಶ್ನೆಯಾ?
ನೋಡುವ ಆ ಕಡೆ ಎಲ್ಲಿ ನೋಡ್ದೆ?
ಹಾ,
ನಾ ಕೈ ತೋರಿಸ್ತಾನೆ ನೋಡ್ಬೇಕು ಇವತ್ತ.
ಇವತ್ತಂತಲ್ಲ, ಇನ್ನು ಯಾವಾಗ್ಲೂ ನೀ ಕೈ ತೋರ್ಸೋದೇ ನೋಡು.
ಯಾವ ಜಾಗ್ರತೆ ಬೇಕು.
ಹಾ, ಮಾಡ್ಲೇಬೇಕಲ್ಲ.
ಅಲ್ಲೋಡು, ಅಲ್ಲೊಂದು ಪ್ರಾಣಿ ಹೌದಾ?
ಹಾ, ಹೌದೌದು.
ಆ ಕಡೆ ಈ ಕಡೆ ಓಡಾಡ್ತಾ ಉಂಟು ಹೌದಾ?
ಹ್ಮ್.
ನೀನು ಬುದ್ಧಿವಂತನೇ ಹೌದಂತಾದ್ರೆ ಬಂದ ಆ ಪ್ರಾಣಿ ಯಾವುದು ಅಂತ ಹೇಳು ನೋಡುವ.
ಹಾ, ಆ ಪ್ರಾಣಿ ಕುರಿತಾಗಿ ಬಾಲಕರೇ,
ಹೌದೌದು.
ಬಾಲಕರೆಲ್ಲರೂ ಕೇಳಿ, ಆ ಬಾಲಕರೆಲ್ಲರೂ ಕೇಳಿ, ಬಾಲಕರೆಲ್ಲರೂ ಕೇಳಿ, ಭೂಮಿ ಪಾಲಕ ಅಶ್ವವು ತಿಳಿಯಿರಿಯೇ. ಭೂಮಿ ಪಾಲಕ, ಭೂಮಿ ಪಾಲಕ ಅಶ್ವವು ತಿಳಿಯಿರಿ, ಅಶ್ವವು ಅಶ್ವವು ಭೂಮಿ ಪಾಲಕ ಅಶ್ವವು ಅಶ್ವವು ತಿಳಿಯಿರಿ.
ಬಾಲಕರೇ,
ಕೇಳಿದ ಹಯಶಾಸ್ತ್ರ ನೆನೆಯಿರಿ, ಕೇಳಿದ ಹಯಶಾಸ್ತ್ರ ನೆನೆಯಿರಿ, ಹಯಶಾಸ್ತ್ರ ನೆನೆಯಿರಿ, ಅದ ಹೋಲುವ ಪಶುವೆಂದು ಬಗೆಯಿರಿ, ಅದ ಹೋಲುವ ಪಶುವೆಂದು ಬಗೆಯಿರಿ.
ಶಾಸ್ತ್ರ ನೆನೆಯಿರಿ, ಅದ ಪೋಲುವ ಪಶುವೆಂದು ಬಗೆಯಿರಿ, ಅದ ಪೋಲುವ ಪಶುವೆಂದು ಬಗೆಯಿರಿ. ಆ
ಓ ಬಾಲಕರೇ,
ಹೇಳಪ್ಪ ಹೇಳು, ಹೇಳಪ್ಪ ಹೇಳು.
ಆ ಕಡೆ ಆ ಕಡೆ ನೋಡು, ಅವನೇ ಹೇಳ್ತಿದ್ದಾನೆ.
ಅದಲ್ಲ ಅದಲ್ವಾ ಇದು ಎಂತದಲ್ಲ?
ಏನ ಹೇಳಪ್ಪ ಹೇಳು, ಹೇಳ್ತೇನ.
ಹಾ ಹಾ
ಬಂದಂತಹ ಪ್ರಾಣಿ ಕುರಿತಾಗಿ ಕೇಳ್ತಾ ಇದ್ದೀರಿ.
ಹ್ಮ್ ಹ್ಮ್ ಹಾ ಹೇಳ ಹೇಳ.
ಸಾಮಾನ್ಯ ಮತ್ತೊಂದು ಹೇಳಬೇಡವಾ, ನಾವು ಆ ಕಡೆ ಓಡಿದ್ರೂ ಓಡ್ದ.
ಹಾ ಹಾ ಹಾ
ಬಂದಂತಹ ಪ್ರಾಣಿ ಸಾಮಾನ್ಯವಾಗಿರುವಂತಹ ಪ್ರಾಣಿ ಅಲ್ಲ.
ಯಾವುದು ಮತ್ತೆ?
ಮೊನ್ನೆ ಮೊನ್ನೆ ದಿನ ಗುರುಗಳು ಇದರ ಕುರಿತಾಗಿ, ಈ ಶಾಸ್ತ್ರದ ಕುರಿತಾಗಿ ನಮಗೆ ಪಾಠವನ್ನು ಮಾಡಿದೆ.
ಹ್ಮ್ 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 ಈ ಪ್ರಾಣಿಗಳ ಬಗ್ಗೆ ಹೇಳಿದ್ರ ಯಾವಾಗ ಮರ್ಯಾದೆ?
ಹೌದೌದು.
ಮೊನ್ನೆ ಮೊನ್ನೆಯ?
ತಡೆ, ಮೊನ್ನೆ ಮೊನ್ನೆ ಗುರುಗಳ ಪಾಠ ಮಾಡುವಾಗ ಶ್ರೀಯುತರು ಅಲ್ಲಿದ್ದ ಹಾಗಿಲ್ಲ, ಯಾವ ಕಡೆ ತಿರುಗಾಟಕ್ಕೆ ಹೋಗಿದ್ರು
ಹಾ ನಾನು ತಿರ್ಗಾಟಕ್ಕೆ ಹೋಗಿಲ್ಲ, ನಾನು ಹಿಂದೆ ಬದಿ ಕೂತ್ಕೊಂಡಿದ್ದೆ. ಮುಂದೆ ಕೂತ್ಕೊಂಡಿದ್ದೆ ಗುರುಗಳು ಬೈಯುವುದಿಲ್ಲ, ನಾನು ಅದಕ್ಕೆ ಹಿಂದೆ ಬದಿಗಿದ್ದೆ. ನಾನು ಕೂತ್ಕೊಂಡು ಬೈತೆ.
ಅಲ್ಲ, ಆದ್ರೂ ಮುಂದೆ ಕೂತ್ಕೊಳ್ಬೇಕು, ಬೈತಾರೆ, ಬೈಸ್ಕೊಳ್ಬೇಕು.
ಹಾ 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 ಎಷ್ಟೊತ್ತಿಗೂ ಬಯಸ್ಕೊತಿರುದ ಹೌದೇ?
ಯಾರು ನೀನ? ಅಲ್ಲ, ಗುರುಗಳು ಮೊನ್ನೆ ದಿನ ಯಾವ ವಿಷಯದ ಕುರಿತಾಗಿ ಪಾಠವನ್ನು ಮಾಡಿದ್ದಾರೆ?
ಹಾಂ
ಪ್ರಾಣಿಶಾಸ್ತ್ರದ ಕುರಿತಾಗಿ.
ಹೌದಾ?
ಹೌದಾ?
ಹಾಂ
ಆ ಪ್ರಾಣಿಶಾಸ್ತ್ರದಲ್ಲಿ ಬರುವುದು ಅಶ್ವಶಾಸ್ತ್ರ.
ಹಾಂ ಹಸು ಹಸು. ಹಾಂ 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 ಸರಿ.
ಹಾ ಹೌದು, ಹಸು ಅಲ್ಲ, ಅಶ್ವಶಾಸ್ತ್ರ. ಆ ಅಶ್ವಶಾಸ್ತ್ರದಲ್ಲಿರುವಂತಹ ಸಕಲ ಗುಣಗಳನ್ನ ಇಲ್ಲಿ ಹೋಲಿಸಿದ್ರೆ ನಮಗೆ ಸ್ಪಷ್ಟವಾಗಿ ತಿಳಿಯುವಂತಹ ವಿಚಾರ, ಬಂದಿರುವಂತಹ ಪ್ರಾಣಿ ಮತ್ಯಾವುದೂ ಅಲ್ಲ, ಕುದುರೆ, ಅಶ್ವ, ಹಯ, ವಾಜಿ.
ಹ್ಮ್ ಹಾಂ ಹಾಂ ಏನದು? ಹಾಂ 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 ವನ ಎಲ್ಲಿ ಬಂದ ಯಾಜಿ?
ಏನಣ್ಣ ಇಲ್ಲಿ ಬರಲಿಲ್ಲ, ನೋಡುವ, ವಿಶೇಷ ಆಕರ್ಷಣೆ ಆದ್ರೂ ಆಯ್ತು.
ಮತ್ತೆ ಹೇಳ್ದೆ ಯಾಜಿ ಅಂತ ಹೇಳ್ದಿಯಲ್ಲ, ಮತ್ತೆ ಎಂತ ಹೇಳ್ದಲ್ಲ ನೀನು?
ವಾಜಿ
ಅಲ್ಲ ನೋಡು, ಅಲ್ಲಿದ್ದದ್ದು ಒಂದೇ ಪ್ರಾಣಿ.
ಹೌದು,
ನೀನು ಹತ್ತುವ ಕುದುರೆ ಲಯ ಎಂತ ಎಲ್ಲ ಹೇಳ್ದಲ್ಲ, ಅಯ್ಯ ಅಯ್ಯ ಅಲ್ಲಿದ್ದದ್ದು ಒಂದೇ ಮಾರ, ಏನು ಎಷ್ಟು ಹೇಳುದ?
ಹಯ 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 ಅಲ್ಲ. ಅಯ್ಯೋ ಮಾರಾಯ, ಅಲ್ಲಿದ್ದದ್ದು ಒಂದೇ ಪ್ರಾಣಿ, ಆ ಪ್ರಾಣಿಗಿರುವ ಹಲವು ಹೆಸರುಗಳು.
ಹಾ ಹಾ ಒಂದು ಪ್ರಾಣಿಗೆ ವಸ್ತು ಹೆಸರುಂಟ?
ಹೌದಪ್ಪ, ಖಂಡಿತವಾಗಿರುತ್ತದೆ.
ಹಾ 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 ಹಾ
ಈಗಲೂ ಹಾಗೆ ಅನಿರೀಕ್ಷಿತವಾಗಿ ನಮ್ಮ ಪ್ರದೇಶಕ್ಕೆ ಕುದುರೆ ಬಂದಿದೆ ಅಂತಾರೆ.
ಹಾ ಹಾ.
ಅದರ ಕುರಿತಾಗಿ ಹೆಚ್ಚಿನ ವಿಚಾರ ತಿಳಿಯಬೇಕೆಂಬಂತಹ
ತೋಟ ಇದ್ದರೆ ಬೇಗ ಹೇಳಿರಿ, ತೋಟ ಇದ್ದರೆ ಬೇಗ ಹೇಳಿರಿ, ಬಂದ ಹವಳ ವಿತಾರಿತ ಸಾಗಿರಿ, ಬಂದ ಹವಳ ವಿತಾರಿತ ಸಾಗಿರಿ. ಕವಿಗುರುವ ಆಶ್ರಮದೊಳಗಿಲ್ಲ, ಕವಿಗುರುವ ಆಶ್ರಮದೊಳಗಿಲ್ಲ, ವನಪುರಿಯನ್ನು ಕಾಯುವ, ವನಪುರಿಯನ್ನು ಕಾಯುವ ನಾವೆಲ್ಲ. ತವಕ ಇದ್ದರೆ ಬೇಗ ಹೇಳಿ.
ಓ ಮಿತ್ರರೇ, ಇದರ ಕುರಿತಾಗಿ ಇನ್ನಷ್ಟು ವಿಚಾರ ತಿಳಿಯಬೇಕೆಂಬಂತ ತವಕ ನಿಮ್ಮಲ್ಲಿದ್ದದ್ದೇ ಹೌದು ಅಂತಾದ್ರೆ ಆಸೆ ಉಂಟಾ?
ಹೇಳಪ್ಪ. ನಂಗ ಆಸೆ ಉಂಟು, ನಂಗ ಆಸೆ ಉಂಟು. ಹೌದೌದು.
ಹಾಗಿದ್ರೆ ಇಲ್ಲೇ ನಿಲ್ಲುವುದಲ್ಲ, ಹೇಳಿರಿ, ಓಡಿರಿ, ಶೀಘ್ರಾತಿ ಶೀಘ್ರ ಕುದುರೆ.
ನೋಡಿದಿರಿ ಬಾಲಕರು, ನೋಡಿದಿರಿ ನೋಡಿದಿರಿ ಬಾಲಕರು ಮೆರೆಯುವ ರೂಢಿ ಪಾಲನ ಹಯದ ಪರಿಯನ. ನೋಡಿದಿರಿ ಬಾಲಕರು ಮೆರೆಯುವ ಮೆರೆಯುವ ರೂಢಿ ಪಾಲನ ಹಯದ ಪರಿಯನೋ. ಕಾಡಿಗಧಿಪತಿ ತಾನೇ ಎಂಬ ಸಗಾಡದಿಂದ, ಕಾಡಿಗಧಿಪತಿ ತಾನೇ ಅಧಿಪತಿ ತಾನೇ ಎಂಬ ಸಗಾಡದಿಂದ ಸಗಾಡದಿಂದ ಸಗಾಡದಿಂದ. ಕಾಡಿಗಧಿಪತಿ ತಾನೇ ಎಂಬ ಸಗಾಡದಿಂದ.
ಓ ಮಿತ್ರರೇ, ಧಾವಿಸಿ ಬಂದದ್ದು ಹೌದು.
ಹೇಳು. ಹೌದು.
ಕುದುರೆಯನ್ನ ನಾವು ನೋಡ್ತಾ ಇದ್ದೇವೆ.
ಹೌದು.
ಬಿಟ್ಟ ಕಣ್ಣನ್ನು ಬಿಟ್ಟ ಹಾಗೆ ಅದನ್ನು ವಾಚಿಸುತ್ತಿರುವಂತಹ ಸಂದರ್ಭ ನೋಡಿದ್ರೇನು, ಕುದುರೆಯ ಚಲನವಲನಗಳನ್ನು ನಾವು ಸೂಕ್ಷ್ಮವಾಗಿ ಗ್ರಹಿಸಿದ್ರೆ ನಮಗರ್ಥ ಆಗುವುದು ಹೀಗೆ.
ಏನು? ಹೌದು. ಏನು?
ನೋಡಿದಿರ ಮಿತ್ರರೇ, ಕಾಡಿನಲ್ಲಿ ತಾನೇ ಅಧಿಪತಿ ಎಂಬಂತಹ ಸಗಾಡದಿಂದ.
ಕಾಡಿಗೆ ಅಧಿಪತಿ ಎನ್ನುವಂತ ಸುದುಗಾದು ಅದಕ್ಕೆ.
ಅದಕ್ಕೆ ನೀವು ಹೋಗುದು ಈಗ
ಇದು ಕಾದಿಗೆ ಅಧಿಪತಿ ಎಂಬ ಸೂಚಕ
ಸಘಾಡದಿಂದ.
ಮೆರಿತಾ ಉಂಟು ಅಲ್ವೇನು?
ಹೌದು, ನೋಡಿದ ಈ ರೂಢಿಪಾಲಕನ ಅಶ್ವ ಇಲ್ಲಿಯೇ ತಾನು ಇರುವುದು, ತನ್ನಿಂದಲೇ ಇವರೆಲ್ಲ ಬದುಕುತ್ತಾ ಇರುವುದು, ತಾನೇ ಸರ್ವರನ್ನ ಸಾಕುತ್ತಾ ಇದ್ದೇನೆ ಎಂಬಂತ ಬಿಂಕದಿಂದ ದಾಪು ಕಾಲನ್ನು ಹಾಕ್ತಾ ಅತ್ತಿಂದಿತ್ತ ಇತ್ತಿಂದತ್ತ ಸಂಚರಿಸುತ್ತಾ ಇದೆ.
ಹೌದು ಮಾಯ. ಹೌದು ಮಾಯ. ಹಾ ಹಾ ಹಾ
ಅಬ್ಬಾ, ಇದರ ಈ ರೀತಿ ಚಲನೆಯನ್ನ ನೋಡಿ ನಾವು ಮೂಕ ವಿಸ್ಮಿತರಾದದ್ದು ಹೌದು.
ಹಾ ಹಾ ಹೌದು ಮಾರಾಯ.
ಜೊತೆಗೆ ಕುದುರೆಯನ್ನ ನೋಡುತ್ತಿರುವಂತಹ ಸಂದರ್ಭ ಕುದುರೆ ಮಾಡಿದ್ದೇನು
ಹಾ ಏನು?
ಕೆಡಿಸಿತು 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 ಪದವಿ ಪಾಲಕ ಬುದ್ಧಿ ಶೂನ್ಯನೇ ಹಿಡಿದು ನೋಡುವ ಯೋಗದಿರತನೆ ತಡೆಯದಿಯೋ.
ನೋಡ್ತಾ ಇದ್ದೀರೇನು?
ಹೌದು.
ನಾವೇನೋ ಕುದುರೆಯನ್ನ ನೋಡುತ್ತಾ ಮೈಮರೆತವರು.
ಹಾ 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 ಹಾ.
ಆದ್ರೆ ಬಂದಂತಹ ಕುದುರೆ ಸುಮ್ಮನಿದ್ದಲ್ಲ, ಕೆಡಿಸಿ ತೀಮನ ಸಿರಿಯನ್ನು.
ನನಗದೇ ಬೇಸರ ಮಾರಾಯ.
ಏನಾಯ್ತಾ?
ನೋಡು, ನಾವೇ ನೆತ್ತಿ ಬೆಳೆಸಿ ಅಂತ ಉಪನ ಅಲ್ಲ ಏನು ಇದು?
ಹೌದು.
ಹೌದಾ?
ಹಾ
ಇದೆಲ್ಲ ಬೆಳೆಸಿದ್ದೇವೆ. ಈ ಕಡೆಯೆಲ್ಲ ಗಿಡ ಮರ ಎಲ್ಲ ಸ್ವಲ್ಪ ಸರಿ ಉಂಟು ನೋಡು.
ಹಾ
ಆ ಕಡೆ ನೋಡ್ತಾ ಇದ್ದೇನೆ, ಗಿಡ ಮರ ಎಲ್ಲ ಎಂದೂ ಇಲ್ಲ ಮಾರಾಯ, ಎಲ್ಲ ಕೆಳಗೆ ಬಿದ್ದಿದೆ.
ಹಾ ಹಾ
ನಾನು ಮಾಡಿದಂತ ಪ್ರಯತ್ನ ಎಷ್ಟು?
ಹಾ ಹೌದಪ್ಪ, ನೀ ಹಾಕಿದಂತಹ ಗೊಬ್ಬರ ಎಷ್ಟು?
ಹೌದಾ? ಅಯ್ಯೋ, ನಾನು ಗೊಬ್ಬರ ಹಾಕದೆ, ನೀವೆಲ್ಲ ಕೊಟ್ಟು ಗೊಬ್ಬರ ಸಾಕಾಗ್ಲಿಕ್ಕಿಲ್ಲ ಅಂತ ನಾನು ಸ್ವಂತ ಗೊಬ್ಬರ ಹಾಕದೆ ನಾನು ಅದಕ್ಕೆ.
ಇದೆಂತದಿದು?
ಅಲ್ವಾ, ನೀವು ಕೊಟ್ಟು ಗೊಬ್ಬರ ಸಾಕಾಗ್ಲಿಲ್ವಾ?
ಹಾ,
ನಾನು ಮನೆಗೆ ಹೋಗಿ ಮತ್ತೆ ನಮ್ಮ ಮನೆಯಿಂದ ತಂದು ಗೊಬ್ಬರ ಹಾಕದೆ ನಾನು.
ನಿಮ್ಮ ಮನೆ ಗೊಬ್ಬರ ಅಂತ ಹೇಳು ಮಾರ್ರೆ.
ಎಲ್ಲ ಹಾಲು ಮಾತಾಗಿತ್ತು ಮಾರಾಯ.
ಹೌದಲ್ಲ, ಹೌದಲ್ಲ. ಗುರುಗಳು ನಮಗೆ ನೇಮಿಸಿರುವಂತಹ ಕಾರ್ಯ ಈ ವನದ ಸಂರಕ್ಷಣೆ.
ಹಾ ಹೌದು.
ಮಕ್ಕಳೇ, ಇದನ್ನ ನೀವು ಚ್ಯುತಿ ಇಲ್ಲದೆ ಮಾಡಬೇಕೆಂದು ಗುರುಗಳು ಬಂದಾಗ ಈ ರೀತಿ ನಾಶವಾಗಿರುವಂತಹ ವನವನ್ನು ನೋಡಿದ್ರೆ ನಾವೇನು ಉತ್ತರವನ್ನು ಕೊಡುವುದು?
ಓ ಹೌದು. ಹಾ ಹೌದು.
ಆ ಕಾರಣಕ್ಕೆ ಈಗ ನಾಶವಾದದ್ದೇನೋ ಬಿಟ್ಟು ಬಿಡಬಹುದು.
ಹಾ ಹ್ಞೂ ಅಲ್ಲ ಮಾರ, ಅಲ್ಲ ಮಾರಾಯ, ಈ ನಾನು ಯೋಚನೆ ಮಾಡುವುದು ಅದೇ ಮಾರಾಯ.
ಏನ?
ಈ ದೊಡ್ಡವ್ರ ಮನೆಗೆ ಬಂದು ಹೋಗು ಕಾಲ ನೋಡು ಮಾರಾಯ.
ಯಾಕ?
ನೋಡು, ಆ ಪ್ರಾಣಿಗೆ ಇದ್ದ ಬಂಗಾರ ಎಲ್ಲ ಹಾಕಿದ್ದಾರೆ, ಹೌದಾ?
ಹೌದು.
ಆ ಪ್ರಾಣಿನೇ ಫಲ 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 ಹೊಳಿತಾ ಉಂಟು.
ಹಾ,
ಅವ್ರು ದೊಡ್ಡವ್ರ ಮನೆಗೆ ಮಾಡುವುದು ಅದೇ ನಾ ಹೇಳದ್ದು.
ಏನ್ ಮಾಡುವುದು?
ಈಗ ನೋಡು ಉಂಟು ಅಂತ ಅವ್ರೇನ್ ಮಾಡುವುದು?
ಹಾ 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 ಹೌದೌದು.
ಈ ಚಿನ್ನ ಎಲ್ಲ ಇದ್ದಿದ್ದಲ್ಲವ ಅವ್ರ ಮನೆ ನಾಯಿಗೆ ಬೆಕ್ಕಿಗೆಲ್ಲ ಹಾಕುದು ಮಾರಾಯ. ಅದೇ ಪ್ರೀತಿಯಿಂದ ಬಡವ್ರ ಮನೆ ಕೊಟ್ಟರು ಒಂದ್ ನಾಲ್ಕು ಜನ ಹುಡುಕಿದ್ರೆ ಮದುವೆ ಯಾರು ಆಗ್ತಿತ್ತ? ಅದು ಬಿಟ್ಕೊಂಡು ಪ್ರಾಣಿಗೆ ಹಾಕಿದ್ದಾರೆ ಎಲ್ಲ.
ಅಲ್ಲ, ನಿನಗೆ ಅಲ್ಲಿ ಮನೆ ಉದ್ಧಾರ ಆಗ್ತಿಂತ ಹೇಳಲಿಕ್ಕಾಗ್ಲಿಲ್ಲ, ನಿನಗೆ ಬರೇ ಮದುವೆ ಚಿಂತೆಯೇ ಅಲ್ವಾ?
ಅಪ್ಪ ನಾಲ್ಕು ಮನೆ ಬಡವ್ರ ಮನೆ ಹುಡುಕಿ ನಾ ಹೇಳ್ದ ಅಲ್ಲ, ಎಂತ ಅದೇ ಪದವಿ ಪಾಲಕ ಬುದ್ಧಿ ಶೂನ್ಯನು.
ಅಲ್ಲ, ಆಲೋಚನೆ ಮಾಡಲೇಬೇಕಾದಂತಹ ವಿಷಯ ಹೌದು.
ಹಾ ಏನು
ಆದರೆ ಏನು ಮಾಡೋಣ, ಕೆಲವು ದೊಡ್ಡರ ವ್ಯವಹಾರವನ್ನ ನಾವು ವಿರೋಧಿಸುವ ಹಾಗಿಲ್ಲ.
ಹಾ ಪ್ರಶ್ನೆ ಮಾಡಬಾರ್ದಂತೆ.
ವಿರೋಧಿಸುವುದಕ್ಕೆ ನಾವು ಮುಂದಾದ್ರೆ ನಾಳೆ ನಾವೇ ಇರುವುದಿಲ್ಲ.
ಹ್ಮ್ ಹಾ ನಾ ಮತ್ತೆ ಮಾತಾಡೋದಿಲ್ಲ ಮಾಯ.
ಇದಕ್ಕೆಲ್ಲ ಏನು ಮಾಡುವುದಾ?
ಹಾ ಹಾ ಹ್ಮ್
ಇಲ್ಲಿಯೂ ಹಾಗೆ ನಾವು ಕಷ್ಟಪಟ್ಟು ಬೆಳೆಸಿರುವಂತಹ ಈ ವನವನ್ನ ನಾಶ ಮಾಡ್ತಾ ಇದೆ.
ಹಾ ಹಾ ಹೌದು.
ಈ ಕುದುರೆಯನ್ನ ನಿಯಂತ್ರಿಸಬೇಕಾದದ್ದು ನಮ್ಮ ಕಾರ್ಯ ಅಲ್ವೇ?
ಹ್ಮ್ ಹಾ ಹೌದು.
ಆ ಕಾರಣಕ್ಕೆ ಇನ್ನು ಮುಂದೆ ಈ ಕಾಡನ್ನು ನಾಶ ಮಾಡಬಾರದು.
ಏನ್ ಮಾಡುದು? ಹಾ
ಕುದುರೆಯನ್ನ ಕೊಟ್ಟುವ ಹೊಣೆಗಾರಿಕೆ ಹಿರಿಮಣಿ.
ನಾನು ಕೊತ್ತಬೇಕಾ?
ಮತ್ತೆ ಅಂತದ ಮತ್ತೇನ್ ಮಾಡೋದು?
ಕಾಡ್ತಾ ಇದೆಯಲ್ಲ, ಅಶ್ವದ ಹಣೆಯ ಮೇಲೆ ಏನೋ ಗೋಚರಿಸ್ತಾ ಇದೆ, ಅದೇನಂತ ತಿಳಿದು ಬರ್ಬೇಕು.
ಹಾ ಹಾ, ಅದಷ್ಟು ಮಾತ್ರ ಬರ್ತೇನೆ.
ಎಲ್ಲೋದೆ?
ನಾನು ಬಿತ್ತ ಸೊನ್ನೆ ಬರ್ತೇನೆ ನಾನು.
ಏನಿತ್ತ ಎಂತದ್ದು ಇದು?
ಇದು ಎಂತದ ಅದು ತಲೆ ಮೇಲೆ ಇತ್ತಪ್ಪ, ಎಂತ ಹೇಳಿ ಗೊತ್ತಿಲ್ಲ ಮಾರಾಯ.
ಓಹೋ, ಲೇಖನದ ತೆರದಲ್ಲಿ ಗೋಚರಿಸ್ತಾ ಉಂಟು.
ಅದು ಕುದುರೆ ಕತ್ತು ಬಂದೆ ನಾನು, ಕುದುರೆ ಕತ್ತು ಬಂದೆ ನಾನು.
ಆ ಕುದುರೆ ಕಟ್ಟು ಬಂದಿದ್ಯಾ?
ಹೌದೌದು.
ಹಾಗಿದ್ರು ಒಂದ ಯಾರು ಕುದುರೆ ಯಾವ್ದು ಕಟ್ಟು ಬಂದೆ?
ಹಾ, ಯಾವ್ದಾದ್ರು ಇದು ನಿನ್ನ ಉತ್ತರ ಕ್ರಿಯೆ ಇಲ್ವೇನಾ?
ಹೌದು, ನಿನ್ ಜೊತೆ ಇದ್ರೆ ಅದೇ ಆಗುವುದೇ.
ಅದ
ಯಾವಾಗಂತೂ ಗೊತ್ತಿಲ್ಲ, ಶೀಘ್ರದಲ್ಲಿ ಆಗ್ಬೋದು.
ಅದಲ್ಲ, ನಿನ್ನ ಉತ್ತರ ಕ್ರಿಯೆ. ಹಾ, ನಿನ್ನ ಹೆಗಲು ಉತ್ತರೆಯಲ್ಲಿ ಕತ್ತು ಬಂದಿದ್ದೇನೆ, ಬಾಳೆ ಮರಕ್ಕೆ ಕತ್ತು ಬಂದಿದ್ದೇನೆ.
ಉತ್ತರೀಯದಲ್ಲಿ ಹಾ ಬಾಳೆ ಮರಕ್ಕೆ, ಒಳ್ಳೆ ಮರ ಗಟ್ಟಿರ್ತದೆ.
ಹೌದು. ಜೊತೆಗೆ ನಿಂಗೆ ವಿಷಯ ಗೊತ್ತಿಲ್ಲ ಮಾರ್ರೆ, ಪ್ರಾಣಿ ಬಗ್ಗೆ ಏನು ತಿಳ್ಕೊಳ್ಳಿಲ್ಲ ನೀನು.
ಹಾ, ಪ್ರಾಣಿ.
ಪ್ರಾಣಿ ನೋಡು, ಒಂದು ನೋಡು, ಪ್ರಾಣಿ ಹೀಗೆ ತಕೊಂಡು ಹೋಗು, ಇಲ್ಲ.
ಹಾ, ಅಲ್ಲ, ಇದು ಒಂದು ಕೆಲಸ ಮಾಡು, ಇವು ಪ್ರಾಣಿ ಅಂತ ತಿಳ್ಕೊ.
ಹಾ ಹಾ, ಅದಲ್ದೆಗಿದ್ರು ಮನ್ಸು ಅಂದ್ಮೇಲೆ ಪ್ರಾಣಿ ಹಠ ಹೋಗತ್ತ ಇಲ್ಕಂದ್ರೆ ಪ್ರಾಣಿ ಹೀಗೆ ತಂದ್ಯಾ, ಅದು ಹೀಗೆ ಮಾಡ ಹೋದ್ರೆ ಅದೇ ಅದೇನ್ ತಿಳ್ಕೊತ ಗೊತ್ತಾ?
ಕಟ. ಹಾ, ಹೋಯ್ತಲ್ಲ. ಹಾ, ಅದೆಂತದ್ದು? ಹಾ,
ನನ್ನ ಈಗ ಕೊತ್ತಿದ್ದಾರೆ, ನಾನು ಎಲ್ಲೂ ಹೋಗಬಾರ್ದು ಅಂತ ಸುಮ್ಮನೆ ನಿಂತ್ಕೊಳ್ತದೆ.
ಸುಮ್ಮನೆ ನಿಂತ್ಕೊಳ್ತದೆ.
ನೀ ಮತ್ತಲ್ಲಿ ಹೋಗಿ ಹೀಗೆ ಮಾಡ, ಬಿಸುದು ಬೇಡ, ಹೀಗೆ ಮಾಡ, ಈಗ ನನ್ನನ್ನು ಬಿತ್ತಿದ್ದಾರೆ ಅಂತ ಹೋಗ್ತಾ ಇರ್ತದೆ.
ಹಾ ಹಾ, ಓಡ್ತದೆ.
ಹೌದು.
ಬಹಳ ಜ್ಞಾನ ಉಂಟು. ಆ ಕಾರಣಕ್ಕೆ ನೀವು ಒಂದು ಕೆಲಸ ಮಾಡ್ಬೇಕೀಗ.
ಹಾ, ಹೌದು.
ಕುದುರೆಯನ್ನ ಕಟ್ಟು ಬಂದವನಲ್ವಾ, ಕುದುರೆ ಹಣೆ ಮೇಲಿದ್ದಂತಹ ಈ ಲೇಖನದಲ್ಲಿ ಏನು ವಿಚಾರ ಇದೆ ಹೇಳುವುದನ್ನ ಶ್ರೀಯುತರಾಗಿರುವಂತ ತಾವು ಓದಿ ಹೇಳಬೇಕು ಅಂತ.
ಹೋದ ಹೋದ
ನೀನು
ಇದು
ಹೋದ ಹೋದ ಒಂದೊಂದು ತರಗತಿಯಲ್ಲಿ 5-5 ವರ್ಷ.
ಹಿರಿತಾರೆ ಹಿರಿತಾರೆ.
ಇದು ನಾನು ಓದುದು ಸರಿ ಆಗುದಿಲ್ಲ.
ಹೌದೌದೌದು. ನೀ ಓದು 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 ಓದು.
ಭಾಗವತರೇನು ಬಾಯಿ ಹಾಕ್ಲಿ ದೇವರೇ, ಎಂತ ಸಾವು ನಮಗೂ ನೆಗೆಯ ಸಾಯ್ತಾವ ಅದ್ರಾಗು ಎಂತ ಮಾರ ಇದೆ ಸರಿ ಆಯ್ತು.
ಎಂತದ ಏನ
ಏನಾಯ್ತು? ಮೇಲೆ ಕೆಳಗಾಯ್ತಲ್ಲ ಮಾರಾಯ.
ನಂಗೆ ಗೊತ್ತುಂಟು ಮಾರ, ನೀವೆಷ್ಟು ಗಮನ ಇತ್ರಿ ಇಲ್ಲಿ ನೋಡ್ ಮತ್ತ ಹಿಂಗ್ ತಿರ್ತಿರ್ಕೊಂಡು
ಇಲ್ಲಿ ಬಂದ್ಮೇಲೂ ಗಮನ ಇಡದೆ ಇರ್ಲಿಕ್ಕೆ ಆಗ್ತದೆ.
ನೋಡಕ್ಕೆ ನೋಡಿದ್ದೆ ನೀನು. ಮುಂದೆ ತಯಾರಾಗೋ ಲಕ್ಷಣ ಉಂಟಪ್ಪ.
ಮಾಡ್ತೀಯಲ್ಲ ನೀನು.
ಭಾಗವತ್ರೆ ಬಾಯಿ ಹಾಕಿ ಮಾರ್ರೆ, ಎಂಥದ್ದು ಗೊತ್ತಾಗುದಿಲ್ಲ ಮಾರ್ರೆ ಇದೆ.
ಲೇಖನ ವಾಚಿಸುತ್ತ ಭೂಸುರ,
ಮುಂದೆ ಅಂತ
ಲೇಖನ ವಾಚಿಸುತ್ತ ಭೂಸುರ ಓದಲಾರದೆ ಹಾಗೆ ಮಡಚಿದನು.
ಆಹಾ, ಈ ನಂಜಿನ ಪದ್ಯ ಎಲ್ಲ ಹೇಳೋದು ಜೋರು ಗೊತ್ತುಂಟು ಅಲ್ಲ ನಿಮ್ಗೆ? ಅದಿಲ್ಲ ಮಾರ್ರೆ, ನೀವು ತಯಾರಾಗೋ ಲಕ್ಷಣ ಉಂಟು ಇರ್ಲಿ. ಏನ್ ನಂಗೆ ಏನು ಓದಕ್ ಬರುದಿಲ್ಲ ಅಂತ ತಿಳ್ಕೊಂಡ್ರ?
ಓದ ಓದ
ಲೇಖನವ ವಾಚಿಸುತ್ತ ಭೂಸುರ, ಲೇಖನವ ವಾಚಿಸುತ್ತ ಭೂಸುರ, ಹಾಗೆ ಮುದುಸಿ ಪಿಂದಿರುಗಿಸಿದನು.
ನನಗೊಂದು ಭಿನ್ನ ಅಲ್ಲ ಅಲ್ಲ, ನನ್ನೊಂದು ಅಪೇಕ್ಷೆ, ನಾಳೆ ಎಲ್ಲಾದ್ರೂ ಯಾರಾದ್ರೂ ವಿಶೇಷ ಆಕರ್ಷಣೆಗೆ ಕರೆದ್ರೆ ದಯವಿಟ್ಟು ಬರಬೇಕು ಅಂತ ಕೋರ್ಕೊಳ್ತೇನೆ.
ಮರ್ಯಾದೆ ಪ್ರಶ್ನೆ ಮಾರಾಯ. ಆ ಪೀಂಪುರು ಪೆಟ್ಟಿಗೆ ಒಂದು ಬೇಡ, ಅದಕ್ಕೆ ಹೋಗುದಿಲ್ಲ. ಅದಕ್ಕೆ ಅದು ಅದೆಲ್ಲ ಇದ್ದಿತ್ತವ.
ಅದು ಹಿಡೀಲಿಕ್ಕೆ ಅವ ಬದ್ನಲ್ಲ. ಅಲ್ಲ, ವಿಚಾರ ಏನುಂಟು ಹೇಳ.
ವಿಚಾರ ಉಂಟಲ್ಲ ಮಾರಾಯ. ಏನಿದೆ ನಾನು ಓದುವುದ ಇದೆ?
ನೀನೇ ಓದುದು.
ಒಂದೊಂದು ತರಗತಿಯಲ್ಲಿ 5-5 ವರ್ಷ ಕೂತು ಅಭ್ಯಾಸ ಮಾಡ್ದವ ನಾನು.
ಅಪ್ಪಪ್ಪ, ಓದ ಓದ.
ನಾನು ಈ ಲೇಖನ ಓದುದಾ? ಈ ಕುದುರೆ ಹಣೆಯಲ್ಲಿದ್ದ ಲೇಖನ ನಾನು ಓದುದಾ?
ಮತ್ತ
ನಾನು ಓದಬೇಕು ಅಂತ ಆದ್ರೆ ಕನಿಷ್ಠ ಪಕ್ಷ ಆನೆ ತಲೆಲಾರು ಇರ್ಬೇಕು. ನಮ್ಮ ಯೋಗ್ಯತೆ ಮರ್ಯಾದೆ ಪ್ರಶ್ನೆ ಮಾರಾಯ.
ಓಹೋ, ಅಲ್ಲ, ನಮ್ಮ ದೇವರ ಗುಣ ನಾವು ಸರಿಯಾಗಿ ತಿಳಿದಿದ್ದೇವೆ.
ಮತ್ತೆ ನಾನು ಎಂತ ಜೋರಿದ್ದ ಗೊತ್ತುಂಟ, ಎಂತೆಂತ ಪ್ರಶ್ನೆಗಳ ಉತ್ತರ ಕೊಟ್ಟವ ನಾನೇ.
ಸುಡು
ಇದೆ ಲೇಖನ ಪ್ರಶ್ನೆಗಳ ಉತ್ತರ ಕೊಟ್ಟವ.
ಎಂತದ ಎಲ್ಲಿ ಪ್ರಶ್ನೆ ಉತ್ತರ ಕೊಟ್ಟಿದ್ಯಾ ಹೇಳ.
ನಿಮ್ಗೆ ವಿಷಯ ಗೊತ್ತಿಲ್ವಾ? ಇಲ್ಲ ಇಲ್ಲ ಇಲ್ಲ.
ಬನ್ನಿ.
ಹಿಂದೊಮ್ಮೆ ಆಸ್ಥಾನದಲ್ಲಿ ವಿದ್ವತ್ ಗೋಷ್ಠಿ ನಡೆದಿತ್ತು.
ಎಂತದ ವಿದ್ವತ್ ಗೋಷ್ಠಿ?
ಆಸ್ಥಾನದಲ್ಲಿ ವಿದ್ವತ್ ನಡೆದಿತ್ತು.
ಹಾ ಹಾ,
ಅಲ್ಲಿಗೆ ಪ್ರಕಾಂಡ ಪಂಡಿತರೆಲ್ಲ ಬಂದಿದ್ರು.
ಪ್ರಚಂಡ ಪಂಡಿತರು. ಹಾ ಹಾ
ಅವರೆಲ್ಲ ಬಂದಿದ್ರು. ನನ್ನ ಅಪ್ಪ ನನ್ನ ಕರ್ಕೊಂಡು ಹೋಗಿದ್ರು.
ಹಾ
ಆವಾಗ ಒಪ್ಪ ಎದ್ಕೊಂಡು ಒಂದು ಪ್ರಶ್ನೆ ಕೇಳ್ದ.
ಹಾ
ಎಲ್ಲ ಕೂತ್ಕೊಂಡೇ ಇದ್ದು ಎಲ್ಲ ಮುಖ ಮುಖ ನೋಡ್ತಾ ಬಿತ್ತು, ಯಾರು ಉತ್ತರ ಕೊಡುದಿಲ್ಲ.
ಹಾ, ಎಂತ ಮತ್ತೆ ಸಿಟ್ಟು ನೆಚ್ಚಿಗೆ ಇರ್ತಾ?
ನಂಗೆ ತಿತ್ತು ಬಂತಲ್ಲ, ತಿತ್ತು ನೆತ್ತಿಗೆ ಎತ್ತು. ಹೌದು, ಎದ್ದವ ತಡ ಮಾಡ್ಲಿಲ್ಲ.
ಹಾ ಹಾ ಹಾ,
ಆ ಸ್ಥಾನದಲ್ಲಿ ಪಟ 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 ಉತ್ತರ ಕೊಟ್ಟೆ ಬಿಟ್ಟೆ. ಅಲ್ಲಿ ಬಿಸಿ ಆಯ್ತು ಅವನಿಗೆ.
ಹೌದಾ?
ಮತ್ತೆ ಹೌದು.
ಆ ರೀತಿ ಉತ್ತರ ಅಷ್ಟು ವೇಗದಲ್ಲಿ.
ಹ ಹ ಏನು
ಮಿತ್ರ, ಒಂದು ಆಸೆ, ಅಲ್ಲಿ ಏನು ಉತ್ತರ ಕೊಟ್ಟಿದ್ದೆ ಅಂತ ಕೇಳುವ ಆಸೆ ನನಗೆ.
ಹೌದನ?
ಒಮ್ಮೆ ಖಂಡಿತವಾಗಿ ಹೇಳು.
ಕೇಳು, ಹೇಳ್ತೇನೆ ಕೇಳು. ನಾ ಹೇಳ್ತೇನೆ ಕೇಳು.
ಹಾ, ಹೇಳ.
ನಾ ಹೇಳುದನ್ನ ನೀ ಕೇಳು.
ಆಯ್ತಾ?
ಅದೇ ನಾ ಹೇಳುದನ್ನ ಕೇಳು.
ನೀ ಹೇಳುವುದನ್ನು ನಾನು ಕೇಳ್ತೇನೆ.
ಹ್ಮ್ ಹ್ಮ್
ಆ ಹಿಂದ್ಗಡೆಯಿಂದ ಏನೋ ಶಬ್ದ ಬರ್ತಾ ಉಂಟು ಬಿಟ್ರೆ ಈ ಕಡೆ ಬರ್ತಿಲ್ವೋ? ಪ್ರಾರಂಭ ಮಾಡ ಮಾರಾಯ.
ಪ್ರಾರಂಭವಾಯ್ತು, ಮುಕ್ತಾಯವಾಯ್ತು.
ಹೌದಾ?
ನೀ ಎಲ್ಲಿದ್ದೆ ನೀನು?
ಒಳ್ಳೆ ಹೊಂದಾಣಿಕೆ ನೀನು.
ನೀ ಮಾರ ಹೆಡ್ಡ ಮಾರ, ನಂದು ಪ್ರಾರಂಭ ಮುಕ್ತಾಯ ಆಯ್ತು.
ನಂದೇನು ಕೇಳಲೇ ಇಲ್ಲ.
ಕೇಳಲಿಲ್ವಾ?
ಆಹಾ, ಯಾಕ?
ಕೇಳೋದು ಹೇಗೆ ಅದೇ? ನಾನು ಉತ್ತರ ಕೊಟ್ಟಿದ್ದೆಲ್ಲಿ?
ಎಲ್ಲಿ
ಆ ಸ್ಥಾನದಲ್ಲಿ. ಆ ಸ್ಥಾನದಲ್ಲಿ ಹೇಳುತ್ತೆ, ಈ ಸ್ಥಾನದಲ್ಲಿ ಕೇಳುದು ಹೇಗೆ ಅದೇ? ಎಂತ ಮಾತಾಡ್ತೇವ
ಮಾತಾಡಿದ್ರೆ ನಮಗೆ ಹುಚ್ಚು ಅಂತ ಅಲ್ಲ, ಒಂದು ಕೆಲಸ ಮಾಡ್ತೇನೆ, ನಿಮ್ಮಿಂದ ಆಗುವುದಿಲ್ಲ, ಲೇಖನ ನಾನೇ ವಾಚಿಸ್ತೇನೆ.
ನೆಗೆ ಸಾಯ್ತಾ. ಓದು ಓದು.
ತರಣಿ ವಂಶಜ ರಾಮ ಧರಣಿಯಳಿಸಿನ ತುರಗಮೇಧವ ಮಾತನು ಪರಮ ವಿಕ್ರಮಿಗಳು ಹರಿಯನ್ನು ಬಂಧಿಸಿ ದುರವನ್ನು ಕೊಡಬಹುದು.
ಲಾರಿದ ಪುರುಷ ರಾಮನಿಗೆ ಬಡಿಸೋರಿದ ಷಂಡತೆ ವೀರರಿಗೆ, ಬಡಿಸೋರಿದ ಷಂಡತೆ ವೀರರಿಗೆ. ಮೀರಿದಪ್ಪಿದ ಮದಮುನಿ ರಣಮಾರಿಗೆ ಹೊಪ್ಪುವ ಕರೆಯುವೆ.
ಏನಾಯ್ತಾ?
ಲೇಖನದಲ್ಲಿದ್ದಂತಹ ವಿಚಾರ ನಿಜವಾಗಿಯೂ ಆಶ್ಚರ್ಯ ಉಂಟು ಮಾಡುವುದೇ ಹೌದು.
ಏನಂತ? ಯಾಕೆ
ಸ್ವಸ್ತಿ ಶ್ರೀ ಸಾಕೇತಪುರವಂತೆ.
ಮೊದಲು ಬರ್ತದ ಹಾಗ ಸ್ವಸ್ತಿ
ಹೌದು, ಸ್ವಸ್ತಿ ಶ್ರೀ ಶುಭದ ಸಂಕೇತ ಪ್ರಾರಂಭಿಸಿದ್ದಾರೆ.
ಸರಿ.
ದೂರದಲ್ಲಿರುವಂತಹ ಅಯೋಧ್ಯ ನಾಡು, ಅಯೋಧ್ಯ ನಾಡಿನ ಅಧಿಪತಿಯಾಗಿರುವಂತಹ ಶ್ರೀರಾಮಚಂದ್ರ.
ಅವನ ಕತೆ ಹೇಳಲ್ಲ, ಮುಂದೆ ಎಂತ ಇತ್ತು ನೋದು ನಿನ್ನ ಮರೆ.
ಅದೇ ಹೇಳ್ತೇನ, ಆ ಕಥೆಯಲ್ಲೇ ಇರುವುದು.
ಮುಂದೆ.
ವರ್ತಮಾನ ಕಾಲದಲ್ಲಿ ಅಲ್ಲಿ ಅಧಿಕಾರವನ್ನು ಪಡೆದವ ಈ ಹಿಂದೆ ಬ್ರಹ್ಮಹತ್ಯಾ ದೋಷ ಬಂತು ಎಂಬ ಕಾರಣಕ್ಕಾಗಿ ಅದರ ನಿವಾರಣೆಗೋಸ್ಕರವಾಗಿ ಅಶ್ವಮೇಧ ಯಾಗವನ್ನು ಕೈಗೊಂಡಿದ್ದಾನಂತೆ. ಅದರ ನಿಮಿತ್ತವಾಗಿ ಪೂಜಿಸಿ ಬಿಟ್ಟಂತಹ ಅಶ್ವ ಪರಮ ವಿಕ್ರಮಿಗಳು ಈ ತುರಗವನ್ನು ಕಟ್ಟಬೇಕಂತೆ. ಅರ್ಥಾತ್ ಬಲುಪುಳ್ಳವರು ಕಟ್ಟಿ ಕಾದಾಡಬೇಕು.
ಎಷ್ಟು ಅಂತ ಕೇಳು, ಬಲ್ಪು ಎಷ್ಟು ಅಂತ ಕೇಳು.
ಯಾವ್ದ ಎಷ್ಟು ಉಂಟು ಅಂತ ಹೇಳು ನೀನು.
ಅಲ್ಲ ಹೇಳ್ತಲ್ಲ ಬಲ್ಪು.
ಬಲುಪು, ಸಾಮರ್ಥ್ಯ, ಶಕ್ತಿ ಇದ್ದವರು ಕುದುರೆಯನ್ನ ಕಟ್ಟಿ ಕಾದುವುದು.
ಓ ಸಾಮರ್ಥ್ಯ. ಹಾ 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 ಬಲಹೀನರಾದವರು.
ಬಲಹೀನರಾದವರು ಕಪ್ಪವನ್ನ ಕೊಟ್ಟು ಶರಣಾಗಬೇಕು, ಮಣಿಯಬೇಕು.
ಹಾ ಹಾ ಹಾ
ತುರಗದ ರಕ್ಷಣೆಗೆ ಬೆಂಗಾವಲಿಗಾಗಿ ಬಂದಿರುವಂತಹ ಶತ್ರುಘ್ನನೆದುರಲ್ಲಿ ಶರಣಾಗತಿಯನ್ನು ಸೂಚಿಸಬೇಕಂತೆ.
ಹಾ ಹಾ ಅಯ್ಯೋ ದೇವ್ರೆ.
ಯಾಕೆ ಅವರ ಕುಲದ ಬಗ್ಗೆ ಇವರು ಬರೆದಿದ್ದಾರೆ.
ಹಾ
ಆ ಉಚ್ಚ ಕುಲದವ ಶ್ರೀರಾಮಚಂದ್ರ ಅವನೇ ಲೋಕದಲ್ಲಿ ದೇವದೇವೋತ್ತಮನಂತೆ.
ಹಾ ಅದಕ್ಕೆ
ನಾನು ಪ್ರಶ್ನೆ ಮಾಡುವುದು ಈಗ, ಎತ್ತಣ ತುರಗವಿದು ಪೊಕ್ಕು ಪೂದೋಟವನ್ನು ತೊತ್ತಣ ತುಳಿದುದು ವಾಲ್ಮೀಕಿ ಮುನಿರಾಯನೇ ಪೇಳ್ದ ಯಮಗೆ ನೇಮಿಸಿದೊಡೆ.
ಹಾ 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 ಕನ್ನಡದಾಗ ಮಾತಾಡುವ ಎಂತದ ಪೊಕ್ಕು ಉಪ್ಪು ಅಂತ ಹೇಳಿದ್ರೆ
ಮತ್ತೆ ಯಾವ ಭಾಷೆಯಲ್ಲಿ ಮಾತಾಡುದು ನೋಡ. ಎತ್ತಣ ತುರಗವಿದು ಪೊಕ್ಕು ಪೂದೋಟವ.
ಹೂದೋಟ.
ಎಲ್ಲಿಂದಲೋ ಬಂದಿರುವಂತಹ ಅಶ್ವ ನಮ್ಮ ಹೂದೋಟವನ್ನು ಹಾಳು ಮಾಡುವುದಕ್ಕೆ ಮುಂದಾಗಿದೆ.
ಈಗ ಅದಕ್ಕೆ
ಯಾರ ಅಶ್ವ ಅಂತ ನಾವು ತಿಳಿದ್ರೆ ಶ್ರೀರಾಮಚಂದ್ರನದ್ದು.
ಹಾ
ಮಾರಿತ ಪೌರುಷ ರಾಮಗೆ ಪ್ರಶ್ನೆ ಮಾಡ್ತಾ ಇದ್ದೇನೆ.
ಹಾ ಹಾ ಹಾ
ಈ ಪ್ರಪಂಚದಲ್ಲಿ ಶೌರತ್ವ ಹೇಳುವುದು ಬರೇ ಶ್ರೀರಾಮಚಂದ್ರನಿಗಷ್ಟೇ ಮಾರಾಟವಾದದ್ದೇನೋ?
ಹಾ ಇಲ್ಲ, ನಾನು ಹೇಳುವುದು ಅದೇ, ಅವನಿಗೆ ಮಾರಾಟ ಆಗಲ್ಲ, ಮತ್ತೆ ನೀವು ಮಾರಾಟ ಆಯ್ತಾ ಮಾರಾಯ?
ಏನು ನನಗೂ ಆಗ್ಲಿಲ್ಲ.
ಹಾ
ಎಷ್ಟುಂಟು ಅಂತ ನಾನು ತಿಳಿಬೇಕು. ಈ ಭುವಿಯಲ್ಲಿರುವಂತಹ ಪ್ರತಿಯೊಬ್ಬ ವೀರರಿಗೆ ಷಂಡತ್ವ ಬಂತ ಇಲ್ಲ.
ಬ್ಯಾಡ ಮಾತು.
ಆ ಕಾರಣಕ್ಕಾಗಿ ರಾಮ ಏನು ಎಷ್ಟು ಹೇಳುವುದನ್ನ ತಿಳಿಬೇಕಾ?
ಬೇಡ, ಒಂದು ಕೆಲಸ ಮಾಡ.
ಯುದ್ಧ ಮಾಡುವುದು ಮಾಡುವುದೇ ಏನ?
ಇಲ್ವಾ ಇಲ್ವಾ, ಈ ಬಂದ ಕುದುರೆಗೂ ನಮಗೂ ಯಾವುದೇ ಅನೈತಿಕ ಸಂಬಂಧಗಳಿಲ್ಲ. ಈ ಕುದುರೆ ಬಿಸಾಕ್ ಇಲ್ಲ.
ಇದು ದೂರ ಬಿಸ.
ಎಂತದ ಎಂತದ?
ಬಂದ ಕುದುರೆಗೂ ನಮಗೂ ಯಾವುದೇ ಅನೈತಿಕ ಸಂಬಂಧ ಇಲ್ಲ. ದೂರ.
ನೈತಿಕ ಅಂತ ಹೇಳ ಸಹಾಯ.
ನೈತಿಕ, ನನ್ನ ನೈತಿಕ ಸಂಬಂಧ ಇಲ್ಲ. ದೂರ ಬಿಸಲ್ಲ, ಅವ್ರು ದೂರ ಬಿಸಲ್ಲ.
ಏ, ಏ, ಏ!
ಬೇಡ.
ಮುಂದಡಿಯ ನಿಟ್ರೆ ಜಾಗ್ರತೆ.
ಬೇಡ.
ಏನು ಹೆದರಿಕೆ ನಿನಗೆ? ರಾಮ ಏನು ಎಷ್ಟು ಹೇಳುವುದನ್ನ ತಿಳಿಬೇಕು, ತಿಳಿದೇ ತಿಳಿತೇನೆ. ಯುದ್ಧ ಮಾಡುವುದು ಮಾಡುವುದೇ, ಆ ಕಾರಣಕ್ಕೆ ಇಲ್ಲೇ ನಿಲ್ಲುವುದಲ್ಲ, ಅವರು ನಿರೀಕ್ಷೆಯಲ್ಲಿರ್ಬೇಕು.
ಹಾ. ಹಾ.
ಜೊತೆಗೆ ಇನ್ನೊಂದು ಮಾತು ಹೇಳ್ತೇನೆ, ನನ್ನ ಮೇಲೆ ನನಗೆ ನಂಬಿಕೆ ಉಂಟು, ನಾನು ಕಲಿತಿರುವಂತಹ ವಿದ್ಯೆ ಮೇಲೆ ನಂಬಿಕೆ ಉಂಟು, ಆ ಕಡೆಯಲ್ಲಿರುವಂತಹ ಧನಸ್ಸಿನ ಮೇಲೆ ನಂಬಿಕೆ ಉಂಟು ನನಗೆ.
ಏನು? ಹಾ. ಹಾ. ನಾನು ಹೇಳುವುದು ಅದೇ ಅಣ್ಣ, ಅದ ನೀನ್ ಹಿಡ್ಕೊಂಡು ದೊಡ್ಡ ಆಯ್ತು, ನೀನ್ ಸಣ್ಣವ ಅಂತ ಹೇಳಿದ್ದ.
ಏನ ಏ ಮಾರಾಯ, ನಾನು ಬೇಕು ಅಂತಲೇ ದೊಡ್ಡ ಬಿಲ್ಲು ಬಾಣವನ್ನು ಉಪಯೋಗಿಸ್ತಿದ್ದೇನೆ.
ಬಿಲ್ಬಾಣ ದೊಡ್ಡ, ನೀ ಸಣ್ಣವ.
ಯಾಕೆ ಬರ್ತಾ ಇರೋರು ದೊಡ್ಡವರಲ್ಲ?
ಹಾ. ನೀ ದೊಡ್ಡವಲ್ಲ ಮಾರಾಯ, ಈ ಬ್ಯಾದ ಮಾರ.
ಏ, ದೊಡ್ಡವ ಆಗ್ಬೇಕು ಅಂತಾದ್ರೆ ಅವರನ್ನು ಎದುರಾಗ್ಬೇಕು.
ಬ್ಯಾದ ಮಾರಾಯ.
ಇಲ್ಲ ಇಲ್ಲ, ನಿಮ್ಮ ಈ ಮಾತೆಲ್ಲ ಕೇಳುವ ಅವಧಾನ ನನಗಿಲ್ವಾ? ಅವ್ರು ಏನು ಎಷ್ಟು ತಿಳಿತೇನೆ, ಲವಕುಮಾರ ಯಾರು ಅಂತ ತಿಳಿಸ್ತೇನೆ. ತೋರಿಸ್ತೀನಿ ಬನ್ನಿ ನೀವು.
ಬ್ಯಾದ ಮಾರಾಯ. ಏ, ಎಂತ ಮಾಡುದು ಈಗ? ಒಂದ್ ಕೆಲಸ ಮಾಡುವ, ದೂರದಲ್ಲಿ ನಿಂತ್ಕೊಂಡು ಏನು ಕೊಲ್ಲ ಮಾಡುವ.